ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Innova 2.4G. ಇದು 2016ನೇ ಮಾಡಲು, 1,29,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದು ಸಿಂಗಲ್ ಓನರ್ ಕಾರಾಗಿದೆ. ಇದು ಹರಿಯಾಣ ಪಾಸಿಂಗ್ ಕಾರಾಗಿದೆ. ಇದನ್ನು ಓನರ್ ಅವರು ನಮ್ಮ ಕರ್ನಾಟಕ ಪಾಸಿಂಗ್ ಆಗಿ ಮಾಡಿಕೊಡ್ತಾರೆ. ಇದರಲ್ಲಿ ಫೀಚರ್ಸ್ ನೋಡೋದಾದರೆ power steering, AC, power window, central lock system, ABS, air bag, music system ಎಲ್ಲನೂ ಇದರಲ್ಲಿ ಬರುತ್ತೆ. ಮತ್ತು ಸೀಟ್ ಕೂಡ ತುಂಬಾ ಚೆನ್ನಾಗಿ ಗುಡ್ ಕಂಡೀಷನಲ್ಲಿದ್ದಾವೆ. ಟೈರ್ ಕೂಡ ಈ ಒಂದು ಕಾರಿನ ಒಂದು ಚೆನ್ನಾಗಿದ್ದಾವೆ. ಓನರ್ ಅವರು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಈ ಕಾರು. ಬಾಡಿಯಲ್ಲಿ ಸುತ್ತಲೂ ನಾನೆಲ್ಲ ನೋಡಿದಾಗ ಒಂದು ಸ್ಕ್ರ್ಯಾಚು ಮತ್ತು ಡೆಂಟು ನಿಮಗೆ ಕಾಣೋದಿಲ್ಲ. ವೆಲ್ ಮೇಂಟೈನ್ ಕಾರ್ ಆಗಿದೆ. ಒಳಗೆ ಸೀಟ್ ಅಂತೂ ಕಾಂಬಿನೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆರೆಂಜ್ ಕಲರಲ್ಲಿ ನಿಮ್ಗೆ ಸೀಟ್ ಸಿಗುತ್ತೆ ಇದರಲ್ಲಿ. ಮತ್ತು ನಿಮ್ಗೆ ಆರ್ಮ್ ರೆಸ್ಟ್ ಕೂಡ ಸಿಗುತ್ತೆ, ಕಪ್ ಹೋಲ್ಡರ್ ಸಿಗುತ್ತೆ ಇದರಲ್ಲಿ. ಮತ್ತೇನಪ್ಪ ಅಂತಂದರೆ ನಿಮಗೆ ಎಲೆಕ್ಟ್ರಿಕ್ ಅಡ್ಜಸ್ಟಬಲ್ ಮಿರರ್ಸ್ ಕೂಡ ಸಿಗುತ್ತೆ. ಎಲ್ಲ ಪವರ್ ವಿಂಡೋ ಇದೆ. ನೋಡಿ ಫ್ರೆಂಡ್ಸ್, ಸೀಟ್ ಕೂಡ ನಿಮಗೆ ತುಂಬ ಚೆನ್ನಾಗಿದ್ದಾವೆ ಮತ್ತು ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ನಿಮಗೆ ಸಿಗುತ್ತೆ. ಆ್ಯಂಡ್ರಾಯ್ಡ್ ವರ್ಷನಲ್ಲಿದೆ ಅದು. ನಮ್ಮ ಚಾನಲ್ ವೀಕ್ಷಕರಿಗೋಸ್ಕರ ಏನಾದರೂ ಹೊಸದಾಗಿ ಮಾಡಬೇಕಂತೇಳಿ ನಾನು ಈಗ ಪ್ರತಿಯೊಂದು ಕಾರಿನ ಒಂದು ಇಂಜಿನ್ ಸೌಂಡ್ ಕೂಡ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಕೊನೆಯಲ್ಲಿ ನಮ್ಮ ಒಂದು ಗಾಡಿಯ ಒಂದು ಇಂಜಿನ್ ಸೌಂಡ್ ಕೂಡ ಇರುತ್ತೆ. ಇದು ಡೀಸೆಲ್ ಇಂಜಿನ್ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರು ಒಳ್ಳೆಯ ಒಂದು ಕಂಡೀಷನಲ್ಲಿದೆ. AC ಕೂಡ ತುಂಬಾ ಪರ್ಫೆಕ್ಟಾಗಿ ವರ್ಕಿಂಗ್ ಮಾಡ್ತಾಯಿದೆ. ನೋಡ್ಬೋದು ನೀವು ಎಲ್ಲನೂ ಓವರಾಲ್ ಪ್ರತಿಯೊಂದು ಫೋಟೋನು ಶೂಟ್ ಮಾಡಿದ್ದೇನೆ. ಇದರಲ್ಲಿ ಎಲ್ಲನೂ ಬರುತ್ತೆ. ಮತ್ತು ಏನಪ್ಪ ಅಂತಂದರೆ ನಿಮಗೆ ಫ್ರಂಟಲ್ಲಿ ಇದು ಇದರಲ್ಲಿ ಮತ್ತು ಸ್ಟೇರಿಂಗಲ್ಲಿ ಕಂಟ್ರೋಲ್ ಕೂಡ ನಿಮಗೆ ಸಿಗುತ್ತೆ. ಎಲ್ಲನೂ ನಾನು ಶೂಟ್ ಮಾಡಿದ್ದೇನೆ ಫ್ರೆಂಡ್ಸ್. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದನ್ನು ನಾನು ಕ್ಯಾಪ್ಚರ್ ಮಾಡಿದ್ದೇನೆ. ನೋಡಿ, ಸರಿಯಾಗಿ ತಿಳ್ಕೊಳ್ಳಿ. ಮತ್ತು ಹೆಚ್ಚಿನದಾಗಿ ಇನ್ನೂ ಮಾಹಿತಿ ಬೇಕಾದರೆ ಸಿಗ್ಮಾ ಮೋಟಾರ್ಸ್ ಇವರಿಗೆ ಕರೆ ಮಾಡಿಬಿಟ್ಟು ನೀವು ಕೇಳ್ಬೋದು, ಅಥವಾ ಬಂದು ಡೈರೆಕ್ಟಾಗಿ ಗಾಡಿಯನ್ನು ಟೆಸ್ಟ್ ಡ್ರೈವ್ ಮಾಡಿ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ. ಪಾಸಿಂಗ್ ಇದನ್ನು ನಮ್ಮ ಕರ್ನಾಟಕಕ್ಕೆ ಮಾಡಿಸ್ಕೊಡ್ತಾರೆ. ಇದರ ಬೆಲೆ ಬಂದ್ಬಿಟ್ಟು 16 ಲಕ್ಷ ಆಗುತ್ತೆ ವಿತ್ತು ಪಾಸಿಂಗ್ ಜೊತೆಗೆ. ಈಗ ಈ ಒಂದು ಕಾರಿನ ಒಂದು ಇಂಜಿನ್ ಸೌಂಡನ್ನು ಕೇಳಿ ಫ್ರೆಂಡ್ಸ್.